ಅಧಿವೇಶನದ ಬಳಿಕ ವೀರಶೈವ ಲಿಂಗಾಯತ ಸಮಾವೇಶ. BYV vijayendra ವಿರುದ್ಧ ಸಮುದಾಯದ ಅಸ್ತ್ರ ಬಳಸ್ತಾರ ಹಾಗಾದ್ರೆ ರೆಬೆಲ್ ನಾಯಕರು? ಲಿಂಗಾಯತ ನಾಯಕರು ಸ್ವಾಮೀಜಿಗಳಿಗೂ ಆಹ್ವಾನವನ್ನ ನೀಡಲಾಗಿದೆ. ಬಜೆಟ್ ಅಧಿವೇಶನ ಮುಗಿತಾ ಇದ್ದಂತೆ ಮತ್ತೊಂದು ವಾರ್ಗೆ ರೆಬೆಲ್ಸ್ ಸಜ್ಜಾಗಿದ್ದಾರೆ. vijayendra ವಿರುದ್ಧ ರೆಬೆಲ್ಸ್ ನೀನಾ ನಾನಾ ನೋಡೇ ಬಿಡೋಣ ಅನ್ನೋ ನಿಟ್ಟಿನಲ್ಲಿ ಫೈಟ್ ಶುರು ಮಾಡಿದ್ದಾರೆ. ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಈಗ ಅಧಿವೇಶನ ಮುಗಿಯೋದನ್ನೇ ಕಾಯ್ತಾ ಇದ್ದಾರೆ. ಮುಗಿದ ಬಳಿಕ ವೀರಶೈವ ಲಿಂಗಾಯತ ಸಮುದಾಯದ ಪ್ರಮುಖರನ್ನೆಲ್ಲ ಕರೆದು, ಜನರನ್ನ ಕರೆದು, ಸ್ವಾಮೀಜಿಗಳನ್ನ ಕರೆದು ಒಂದು ದೊಡ್ಡ ಮಟ್ಟದ ಸಮಾವೇಶ ನಡೆಸುವುದಕ್ಕೆ ಮುಂದಾಗ್ತಾ ಇದ್ದಾರೆ ರೆಬೆಲ್ ನಾಯಕರು. ಶತಾಯಗತಾಯ BYV vijayendra ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ಬಿಟ್ಟಿದ್ದಾರೆ ರೆಬೆಲ್ ನಾಯಕರು. ನಾವು ಯಾವುದೇ ಕಾರಣಕ್ಕೂ BYV vijayendra ಅವರನ್ನ ನಮ್ಮ ನಾಯಕ ಅಂತ ಹೇಳಿ ಒಪ್ಕೊಳ್ಳೋದಿಲ್ಲ ಅಂತ ನಿಂತು ಬಿಟ್ಟಿದ್ದಾರೆ. ಇದೆಲ್ಲದರ ನಡುವೆ ಜಾತಿ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ yatnal ಬಣ ನಿಂತ್ಕೊಂಡಿರೋದು. ಅಧಿವೇಶನ ಮುಗಿಯೋದನ್ನೇ ಕಾಯ್ತಾ ಇದ್ದಾರೆ. ಮುಗಿದ ಬಳಿಕ ವೀರಶೈವ ಲಿಂಗಾಯತ ಸಮಾವೇಶ ನಡೆಸಲಿದ್ದಾರೆ. BYV vijayendra ವಿರುದ್ಧ ಇಲ್ಲಿ ರಣಕಹಳೆ ಮೊಳಗಿಸುವುದಕ್ಕೆ ತಯಾರಿ ನಡೀತಾ ಇರೋದು. vijayendra ಅಂಡ್ ಟೀಮ್ಗೆ ಸೆಡ್ಡು ಹೊಡೆಯೋದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ನಿನ್ನೆ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಮೀಟಿಂಗ್ ಕೂಡ ನಡೀತು. ಬೆಂಗಳೂರು ಅಥವಾ ದಾವಣಗೆರೆಯಲ್ಲಿ ಸಮಾವೇಶ ನಡೆಯುವಂತ ಸಾಧ್ಯತೆ ಇದೆ. vijayendra ಜೊತೆ ಯಾವ ಲಿಂಗಾಯತ ನಾಯಕರು ಕೂಡ ಇಲ್ಲ. BYV vijayendra and team ವಿರುದ್ಧ ಶಾಸಕ yatnal ಅವರು ಗುಡುಗಿದ್ರು. ಇತ್ತೀಚೆಗೆ BYV vijayendra ಆಪ್ತರಿಂದಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಸಭೆಗಳು ನಡೀತಾ ಇದ್ದಾವೆ. ಇದೀಗ yatnal ಅಂಡ್ ಟೀಮ್ನಿಂದ ಬೃಹತ್ ಸಮಾವೇಶ ನಡೆಸೋದಕ್ಕೆ ಪ್ಲಾನ್ ನಡೀತಾ ಇದೆ. ಅತ್ತ ರೇಣುಕಾಚಾರ್ಯ ಅವರು BYV vijayendra ಪರವಾಗಿ ಒಂದು ಸಮಾವೇಶವನ್ನ ನಡೆಸ್ತೀವಿ ದೊಡ್ಡ ಮಟ್ಟದಲ್ಲಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ ತಕ್ಕಂತೆ ಸಾಲು ಸಾಲು ಸಭೆಗಳನ್ನ ಕೂಡ ನಡೆಸಿದ್ರು. ಈಗ yatnal ಬಣದ ನಾಯಕರು ಡಿಸೈಡ್ ಮಾಡಿದ್ದಾರೆ. ನಿನ್ನೆ ಕುಮಾರ್ ಬಂಗಾರಪ್ಪ ಅವರ ನಿವಾಸದಲ್ಲಿ ಸಭೆ ಕೂಡ ನಡೀತು. ದಾವಣಗೆರೆ ಇಲ್ಲ ಬೆಂಗಳೂರಿನಲ್ಲಿ ವೀರಶೈವ ಲಿಂಗಾಯತ ಸಭೆ ನಡೆಸೋದಕ್ಕೆ ಅಥವಾ ಸಮಾವೇಶ ನಡೆಸೋದಕ್ಕೆ ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಎಲ್ಲಿ ಸಮಾವೇಶ ನಡೆಯುತ್ತೆ ಮತ್ತು ಆ ಸಮಾವೇಶದಲ್ಲಿ ಯಾರೆಲ್ಲ ನಾಯಕರು ಭಾಗಿಯಾಗ್ತಾರೆ ಅಂತ ಹೇಳಿ.